ಜೆಜೆಎಂ ಕಾಮಗಾರಿಯಲ್ಲಿ ಅವ್ಯವಹಾರ ಆರೋಪ.
ಜನರಲ್ ಆಯಿತು, SC ಆಯಿತು, ಯಾವುದು ಒಂದು ಮನೆಗೂ ನೀರಿಲ್ರಿ. 2 ವರ್ಷ ಆಯ್ತು, ಮುಗಿಸಿ ಬಿಲ್ ಎತ್ಕೊಂಡು ಹೋಗಿಬಿಟ್ರ ಅಷ್ಟಕ್ಕೆ.
ಅವ್ರು ನಾಲ್ಕು ಕೊಡ ಅವ್ರ ಮನೆಯವ್ರು ನೀರು ಬಿಟ್ರೆ ತರ್ಬೇಕು, ಇರ್ಲಕ್ಕ ನಾವು ನೀರ್ಲಕ್ಕ ಅಷ್ಟೇ ಕೂತ್ ಬಿಡ್ಬೇಕ್ರಿ ನಾವು.
ಅಗಸ್ಯಾಕ್ ಹೋಗ್ತೀವಿ ನೀರ್ ತರ್ಲಕ, ಏನಂತಾರ ಅವ್ರ? ಅಗಸ್ಯಾಗ ಬರ್ಬೇಡ್ರಿ ಅಂತಾರ.
ಯಾರಂತ್ರಮ್ಮ?
ಅಲ್ಲಿ ಅಂತಾರ್ರಿ, ಅಗಸ್ಯಾಗ ಬರ್ಬೇಡ್ರಿ ನೀರ್ ಅಂತಾರ.
ಯಾದಗಿರಿಯ ಖಾನಾಪುರದಲ್ಲಿ ಅವ್ಯವಸ್ಥೆಯ ಆಗರ. ಅರ್ಧಂಬರ್ಧ ಕಾಮಗಾರಿ, ಕಿತ್ತು ಬಂದಿರೋ ನೀರಿನ ನಳಗಳು, ಮೇಲ್ಗಡೆಯೇ ಕಾಣ್ತಿರುವ ನೀರಿನ ಪೈಪ್ಗಳು, ಖಾಲಿ ಕೊಡ ಹಿಡಿದು ನೀರಿಗಾಗಿ ನಿತ್ಯ ಸಂಕಷ್ಟ ಅನುಭವಿಸ್ತಿರೋ ಮಹಿಳೆಯರು, ಇದೆಲ್ಲ ಕಂಡಿದ್ದು ಯಾದಗಿರಿಯ ಖಾನಾಪುರದಲ್ಲಿ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ JalJeevan Mission ಕಾಮಗಾರಿ ಕಳಪೆಯಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಗ್ರಾಮದಲ್ಲಿನ ಜೆಜೆಎಂ ಅಕ್ರಮವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಬಯಲಿಗೆಳೆದಿದೆ. ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ಉಗ್ರ ಹೋರಾಟ ನಡೆಸುವುದಾಗಿ ಅಂಬೇಡ್ಕರ್ ಸ್ವಾಭಿಮಾನಿ ಸಂಘಟನೆ ಎಚ್ಚರಿಕೆ ನೀಡಿದೆ.
ನಮ್ಮ ಖಾನಾಪುರ ಗ್ರಾಮದಲ್ಲಿ JJM ಆಗಿ 2 ವರ್ಷ ಆಯ್ತು ರೀ.
ಹಾಂ.
ಒಟ್ಟ ಕುಡಿಯೋಕೆ ನೀರಿಲ್ರಿ. ಪ್ರತಿಯೊಂದು ಹಳ್ಳಿಗೆ ಎಷ್ಟೇ ಆಯಿತು, ಜನರಲ್ ಆಯಿತು, SC ಆಯಿತು, ಯಾವುದು ಒಂದು ಮನೆಗೂ ನೀರಿಲ್ರಿ. 2 ವರ್ಷ ಆಯ್ತು, ಮುಗಿಸಿ ಬಿಲ್ ಎತ್ಕೊಂಡು ಹೋಗಿಬಿಟ್ರ ಅಷ್ಟಕ್ಕೆ. ಇದೇನ್ರಿ ಹ್ಯಾಂಡ್ ಓವರ್ ಒಪ್ಸಿ ಬಿಟ್ರ ಪಂಚಾಯತಿಗೆ, ಅವ್ರನ್ನೂ ದುಡ್ಡು ತೊಗೊಂಡು ಹ್ಯಾಂಡ್ ಓವರ್ ತೊಗೊಂಡು ಸುಮ್ ಕುಂತು ಬಿಟ್ಟಾರ. ಟೈಮ್ ನೀರು ಬಂದಿಲ್ರಿ, ಒಂದು ಹನಿ ನೀರು ಬಂದಿಲ್ರಿ ಕುಡಿಯಾಕ.
ಒಂದ್ ಹನಿ ಇಲ್ಲ.
ಹ್ಞೂ.
ಇವರೆಲ್ಲ ಎಷ್ಟು ಓಣಿದಾರೆಲ್ಲ ರೋಡಿಗೆ ಹೋಗಿ ನೀರು ತೊಗೊಂಬರ್ತಾರೆ ಸರ್. ಒಟ್ಟ ಕುಡಿಯೋಕೆ ನೀರು ಇಲ್ರಿ.
ಹಾಂ ಹಾಂ ಹಾಂ.
ಯಾವ ಮನೆ ಮನೆಗೆ ಗಂಗೆ ಅಂತ ಬಂದದ್ರಿ, ಯಾವ ಗಂಗೆ ನಿಲ್ರಿ, ಯಾರು ಗೌರಿ ನಿಲ್ರಿ ಸರ್. ಇಲ್ಲಿ ಪೈಪ್ ಮ್ಯಾಲೆ ಯಾವ್ದು ಸರ್?
ಕಾಮಗಾರಿ.
ಅಲ್ಲಂತರ CC road ಇದಲ್ಲ, CC road ಇದು ಹೊಸ CC road sir.
ಆ ಕಡೆಗೆ ನೀರ್ ಬರ್ಲಾರ್ದಕ್ಕ ಪಿಟ್ ನೀರ್ ಕುಡಿತೀವ್ರಿ ಬಡವ್ರು ನಾವು.
ಹೊಡೆದ ಗೇಸಿನ CC road per ನೀರು ನೆದ್ರಂಗೆ ಮಾಡ್ಯಾನ.
ಜೆಜೆಎಂ ಮೂಲಕ ಪ್ರತಿ ಗ್ರಾಮೀಣ ಮನೆಗೆ ಕುಡಿಯುವ ನೀರಿನ ಪೂರೈಕೆ ಮಾಡುವ ಉದ್ದೇಶವಿದೆ. ಈ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ನೀರಿನ ಕೊರತೆಯನ್ನ ನಿವಾರಿಸೋದು ಮತ್ತು ಎಲ್ಲರಿಗೂ ಸುರಕ್ಷಿತ ನೀರು ತಲುಪೋದಾಗಿದೆ. ಆದರೆ ಇತ್ತ ಖಾನಾಪುರದಲ್ಲಿ ಇದ್ಯಾವುದೂ ಕೂಡ ಸಮರ್ಪಕವಾಗಿ ಆಗ್ತಾ ಇಲ್ಲ.
ನಮ್ಗೆ ಇದೇನಂದ್ರ ಚರಂಡಿ ಮಾಡಿಸ್ಬೇಕಂದ್ರ ಚರಂಡಿ ಬಿಲ್ ಐತಿ ಅಂದ್ರೆ ಏನ್ ಅಷ್ಟ್ರೆ ಬಿಟ್ಟು ಬಿಟ್ಟಾರ್ರಿ. ಆ ಚರಂಡಿ ಮಾಡಿಸ ಹಿಂದ ನಮ್ಗ ಬಚ್ಚಲ್ ರೂಮ್ ತೊಂದ್ರೆ ಆಗ್ಯಾವ್ರಿ ನೀರು ಹೋಗ್ಲಾಕ. ಇದೆಲ್ಲ ನಮ್ಗೆ ಸರಿ ಮಾಡಿ ಕೊಡ್ಬೇಕ್ರಿ. ಈ ನಳ ಹಾಕಿ ನೋಡ್ರಿ, ಇದು ಸೈ ನೀರು ನಮ್ಗಂತ ನಳನೇ ಇಲ್ಲ ಹಾಕಿ ಬರ್ತಾವಂತ ಕೇಸಿ ಜಯ ನಳ ಹಾಕಿ ಒಂದು ವರ್ಷ ಆಯ್ತು ರೀ. ಒಂದು ವರ್ಷಲೇಸಿ ನಮ್ ನೀರೇ ಬಂದಿಲ್ರಿ. ಇವು ಸಪ್ ನೀರು 4-5 ವರ್ಷ ಮೇಲೆ ಆಗ್ಯದ್ರಿ. ಅವು ಒಂದ್ ಟೈಮ್ ಬಿಡ್ತಾರ, ಒಂದ್ ಟೈಮ್ ಬಿಡೋದಲ್ರಿ.
ಅವು ಒಂದ್ ವಾರ ಬಿಟ್ರ 4 ವಾರ ಬಂದ್ ಮಾಡ್ತಾರ್ರಿ.
ಒಂದ್ 4 ವಾರ ಬಂದ್ ಮಾಡಿ ಬಿಡ್ತಾರ ಅದನ್ನ. ನಮ್ಮ ನೀರು ಸೈ ನೀರ್ದನ ತೊಂದ್ರೆ ಆಗ್ಯದ, ನಮ್ಮ ಕುಡಿಯೋ ನೀರಿನ ತೊಂದ್ರೆ ಆಗ್ಯದ್ರಿ, ನಮ್ಮ ಚರಂಡಿದನ ತೊಂದ್ರೆ ಆಗ್ಯದ ನಮ್ಗೆ. ಪಂಚಾಯತಿಗೆ ನೋಡ್ರಿ ಕೊಡ ತಗೊಂಡ್ ಹೋಗಿ ನೀರಿಲ್ಲ ಅಂತ ಆಯ್ತು ನಿಮ್ಮ ನಳ ಮಾಡಿಸ್ತೀವಿ ಅಂದಾರ.
ಅವ್ರ ಅಧ್ಯಕ್ಷ ಚೇರ್ಮನ್ ಬಂದು ನೋಡ್ಕೊಂಡು ಹೋಗ್ಯಾರ್ರಿ.
ಆಯ್ತು ನಾವು ಮಾಡಿಸಲ್ಲ, ಅವ್ರು ಅಲ್ಲೇ ಸರಿ ನಾವು ಇಷ್ಟೇ ಸರಿ ಓಣಿ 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 ನೀರು ತರ್ಲಕ್ ಹೋಯ್ತೀವಿ. ಅವ್ರು 4 ಕೊಡ ಅವ್ರ ಮನೆಯವ್ರು ನೀರು ಬಿಟ್ರೆ ತರ್ಬೇಕು, ಇರ್ಲಕ್ಕ ನಾವು ನೀರ್ಲಕ್ಕ ಅಷ್ಟೇ ಕುಂತು ಬಿಡ್ಬೇಕ್ರಿ ನಾವು.
ಹ್ಮ್ ಹ್ಮ್ ನಿಮ್ಮ ಹೆಸ್ರು?
ಹಾಂ, ಅವು ಬಿಡ್ತಾವ, ತಿಳಿದು ಬಿಟ್ಟಾರ 4 ಕೊಡ ಬಿಡ್ತಾರ. ಪ್ರತಿಯೊಬ್ಬರ ಮನೆಗೂ ಅವ್ರು ಇರ್ಲಕ್ಕ ಇಲ್ರಿ.
ಖಾನಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಗುತ್ತಿಗೆದಾರ ಚಾಂದ್ ಪಾಷಾ ಕಾಮಗಾರಿಯಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಜೆಜೆಎಂ ಕಾಮಗಾರಿ ಅವ್ಯವಸ್ಥೆಯಾಗಿದ್ದು ಉದ್ಘಾಟನೆಗೂ ಮುನ್ನವೇ ಕಿತ್ತು ಬಂದಿದೆ. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಇದೆಲ್ಲವೂ ಕಂಡು ಕಾಣದಂತೆ ಜಾಣ ಕುರುಡುತನ ಮೆರೆದಿದ್ದಾರಂತೆ.
ಕಳಪೆ ಕಾಮಗಾರಿ ಸರ್, ಟೋಟಲ್ಲಿ ಕಳಪೆ ಕಾಮಗಾರಿ ಖಾನಾಪುರದ ಜೆ ಜೆ ಖಾನಾಪುರ ಇದಾಗಿದೆ ಸರ್. ಚಾಂದ್ ಪಾಷ ಅಂತ ಹೇಳ್ರಿ, ಕುರ್ಕುಂದಿ PDO ಗಮನಕ್ಕೆ ದಿನ ತರ್ತೀವಿ ಸರ್.
ಹಾಂ.
ಜಗನ್ನಾಥ್ ಅಂತ ಹೇಳ್ರಿ, ಅವನು ದೊಡ್ಡ ಇದಾನ್ರಿ ಅವನು. ಹ್ಯಾಂಡ್ ಓವರ್ ಆಗ್ಯದ ಸರ್. ಹಾಗೆ ಒಂದು 6 ತಿಂಗಳಾಯ್ತು ಸರ್, 6-7 ತಿಂಗಳಾಯ್ತು ಸರ್.
ಜೆಜೆಎಂ ಕಾಮಗಾರಿಯಲ್ಲಿ ಅವ್ಯವಹಾರ ಆಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಾರ್ಯನಿರ್ವಾಹಕ ಅಭಿಯಂತರರ ಗಮನಕ್ಕೆ ತಂದಿದೆ. ಕಾಮಗಾರಿ ನಡೆಸಿದ ಕೇವಲ 2 ತಿಂಗಳ ಅವಧಿಯಲ್ಲಿಯೇ ಕಿತ್ತು ಬರ್ತಿದೆ. ಉಳಿದ 200 ಮನೆಗಳಿಗೆ ಇನ್ನೂ ಸಂಪರ್ಕ ಕಲ್ಪಿಸಿಲ್ವಂತೆ. ಕಳಪೆ ಪ್ರಮಾಣದ ವಸ್ತುಗಳನ್ನು ಬಳಸಿರೋದ್ರಿಂದ ಕಿತ್ತು ಬರ್ತಿವೆ ಎಂದು ಹೇಳಲಾಗಿದೆ.
ಈ ನಮ್ಮ ಏರಿಯಾದಾಗ ಜೈನಮ್ ನಳ ಮಾಡ್ಯಾರ, ಆ ನಳಕ್ಕ ನೀರು ಬರಂಗಿಲ್ರಿ.
ಹ್ಮ್ ಹ್ಮ್
ಇದು ಸಪ್ಪ ನೀರು ಮಾಡ್ಯಾರ, ಅದನ್ನ ಟೈಮ್ ಸರಿಗೆ ನೀರು ಬಿಡೋದಲ್ರಿ, ಎಳ್ಯಾಕ ನೀರು ಬರೋದಲ್ರಿ.
ಹ್ಮ್ ಹ್ಮ್
ಬರ್ತಾರ, ಮಾಡಿಸ್ತಾರ, ನಮ್ಗೆ ಬಿಲ್ ಐತಿ ಅಂತಾರ, ಹೋತಾರ.
ಹ್ಮ್
ನಮ್ಮ ನೀರು ಕರೆಕ್ಟಕ್ಕೆ ನೀರು ಸಹಿ ನೀರಿಲ್ಲ. ನಮ್ಮ ಹುಡುಗರು ನೀರಿಲ್ಲ, ಹೆಣ್ಮಕ್ಳು ಹುಡುಗರು ಪ್ರತಿಯೊಬ್ಬರು ಹೋಕೇಸಿ ಎಕಡೆ ಹೋಕೇಸಿ ನೀರು ತರ್ಲಾಕ ಹೋಯ್ತಾರ. ಮೊನ್ನೆ ಹುಡುಗ ರೋಡ್ ದಾಟಿ ಹೋಗಿ ಆಕ್ಸಿಡೆಂಟ್ ಆಗ್ಲಕ್ಕ ಹೋಗ್ಯಾರ, ಕಾಲು ಕೈ ಒಳಗೆ ತರ್ಕೊಂಬಂದವ್ರಿ. ನಮ್ಮ ನೀರಿನ ವ್ಯವಸ್ಥೆ ಎಲ್ಲ, ನೀರಿನ ವ್ಯವಸ್ಥೆ ನಾವು ಮಾಡಿ ಕೊಡ್ಬೇಕ್ರಿ. ಕೆಲಸ ಮಾಡಿ ನೋಡ್ರಿ 2 ವರ್ಷ ಆಯ್ತು ರೀ. ಈ ಜೈ ನಳ ಕುಂದಿರ್ಸಿ 1 ವರ್ಷ ಆಯ್ತು ರೀ.
ಹ್ಮ್
ಕುಂದಿರ್ಸ್ಯಾರ, ನೀರಿಲ್ರಿ ನಮಗೇನು.
ಹ್ಮ್ ಹ್ಮ್
ನೀರಿಲ್ದ ಓಟ್ ರೋಡ್ ಹೊಡಾಕ್ಯಾರ, ಸೀಸ ರೋಡ್ ಅದು ಗಲೀಜನ ಮಾಡಿಬಿಟ್ಟಾರ ನಮ್ಮ ಓಣ್ಯಾಗ.
ಕಳಪೆ ಕಾಮಗಾರಿ ಪರಿಶೀಲಿಸದೆ ಪಿಡಿಒ ಅದ್ಯಾಕೆ ಹಸ್ತಾಂತರ ಮಾಡಿಸಿಕೊಂಡ್ರು ಅಂತ ಕೇಳಿದ್ದಾರೆ.
ಊರಾಗ ಯಾರು ಜನರಿಗೆ ಕರೆಸಿಲ್ಲ ಸರ್.
ಹಾಂ
ಅದೇ ಅಧ್ಯಕ್ಷ PDO ಸದಸ್ಯರು ಊರಾಗ ಯಾರು ಯಾರಿಗೇ ಗೊತ್ತಿಲ್ಲ ಸರ್ ಇದು.
ಹಾಂ ಹಾಂ.
ಅವರು ದುಡ್ಡು ತೊಗೊಂಡು ಹ್ಯಾಂಡ್ ಓವರ್ ಮಾಡ್ಕೊಂಬಿಟ್ರ ಸರ್. ಮೇನ್ ಇದಕ್ಕೆ ಅಂದ್ರೆ PDO sir. ಇದು ಟೋಟಲ್ 1.5 ಕೋಟಿ ಮೇಲೆ ಅದ ಸರ್ ಇದು ನಮ್ಮಲ್ಲಿ ಸರ್.
ಏನು ಬೇಕು?
ನೀರು ಬೇಕು ಸರ್, ಮನೆಗೆ ಕುಡಿಯೋಕೆ ಮೇನ್ ನೀರೇ ಬೇಕು ಸರ್. ನಾವು ನೀರು ಬಿಟ್ರೆ ಮತ್ತೇನು ಕೇಳೋಕ್ಕಾಗಲ್ಲ ಸರ್.
ಹಾಂ
ನಾವು ನಮ್ಗೆ ಬೇಕಾದ್ದೇ ನೀರು ಸರ್.
ಹಾಂ ಹಾಂ.
ಗ್ರಾಮದಲ್ಲಿನ ಮಹಿಳೆಯರು ನೀರು ಬರದೇ ಇರುವ ನಲ್ಲಿಗಳನ್ನ ಕಿತ್ತು ಬರ್ತಿವೆ, ಕಳಪೆ ಕಾಮಗಾರಿ ನಡೆಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀರೇ ಇಲ್ಲ, ಏನು ಕುಡ್ದೇನಂದ್ರಿಲ್ಲ. ಅಗಸ್ಯಕ್ ಹೋಗ್ತೀವಿ ನೀರ್ ತರ್ಲಕ, ಏನಂತಾರ ಅವ್ರ?
ಆಯ್ತು.
ಅಗಸ್ಯಾಗ ಬರ್ಬೇಡ್ರಿ ಅಂತಾರ.
ಯಾರಂತ್ರಮ್ಮ?
ಅಲ್ಲಿ ಅಂತಾರ್ರಿ, ಅಗಸ್ಯಾಗ ಬರ್ಬೇಡ್ರಿ ನೀರ್ ಅಂತಾರ.
ಹ್ಮ್ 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 ಹ್ಮ್.
ಎಸಿ ಮಂದಿ ಅದ. ಗೋಳಾಡಿ ಮನೆಗೆ ಗಾಡಿ ಸೇರಿ ಅದೊಂದು ನಳ.
ಅವ್ರು ಸ್ವಲ್ಪ ಸ್ವಲ್ಪ ನೀರು ಬರ್ತಾವ್ರಿ, ತುಂಬ್ಕೊಂತಾರ.
ಮಾಡಿಲ್ಲ. ನೀರಿಲ್ಲ ಏನ್ರಿ, ಒಂದು ಬಾವಿ ಅದ, ಅದ್ರಾಗ ಸೇರಿ ಬಟ್ಟೆ ಒಗಿತೀವಿ, ಕೈ ತೊಕೊಂಡ್.
ಮತ್ತು ನಿಮ್ಮ ವಯಸ್ಸಾದ್ರೆ ಹೆಂಗೆ ಮಾಡ್ತೀರಮ್ಮ? ತರಕ್ಕೆ ಆತನ?
ಮತ್ತೆ ಆಗದಿಲ್ರಿ, ಮತ್ತೇನು ಮಾಡೋದು?
ಮತ್ತೆ ಹೆಂಗೆ?
2 ವರ್ಷ ಐತೆ ನೋಡ್ರಿ.
ಕೆಲಸ ಮಾಡಿರಲ್ಲಮ್ಮ?
ಮಾಡಿಲ್ಲ.
ಹ್ಞೂ.
ನೀರಿಗೆ ಬರ್ತಾವ ಮತ್ತೆ?
ಏನ್ ನೀರಿಲ್ಲ,
ಏನು ಅನ್ನಬಾರ್ದು.
ಮಾಡ್ದಾಗಿಂದ ನೀರೇ ಬಂದಿಲ್ಲ.
ಬ್ಯಾರೆ ನೀರು ಏನ್ ನೀರನಿಲ್ಲ, ಅದಕ್ಕೊಂದು ಮಳಿನಿಲ್ಲ, ಒಂದ್ ಏನ್ ಇಡೋದನ್ನಿಲ್ಲ, ತೆಗಿಯೋದನ್ನಿಲ್ಲ.
ಆ ಕಡೆಗಿನ ಹಂಗೆ ಯಾರು ಬಂದಿಲ್ಲ, ನೀವೇ ನೋಡ್ರಿ.
ಯಾರು ಎಜ್ಜಿಟ್ಟಿಲ್ಲ. ಇದು ಯಾಕೆ ಬಂದಾರ ನೋಡ್ರಿ. ರೋಡ್ ಚಂದದ್ ರೋಡ್, ಹಸ ಮಾಡಿದ್ ರೋಡ್ ಅಗದು ತೆಗ್ಗಗದು ನೀರು ನಿಂದ್ರಿಸಿ ಹೋಗ್ಯಾರ ನೋಡಿ. ಎಲ್ಲ ನಮ್ಮದಾಗದ ಮೇಲೆ ಹೋಗಿ ಆ ಕಡೆ ಮಾಡಿದ್ರು.
ಊರ್ ಮಂದಿ
ಊರ್ ಮಂದಿಗೆ ನೀರು ಬಿಡಂಗ್ ಮಾಡ್ರ, ನಮ್ಗೆ ಒಯ್ಕೊಳಂಗ್ ಮಾಡ್ರಿ.
ಈ ಕಡೆಗೆ.
ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಹಳ್ಳ ಹಿಡಿದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಜೆಜೆಎಂ ಯೋಜನೆ ಹೆಸರಲ್ಲಿ ಹಣ ಲೂಟಿ ಮಾಡಲಾಗ್ತಿದೆ. ತಕ್ಷಣ ಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಆಗ್ರಹಿಸಿದೆ. News 24 Bharath, Yadgir.